ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಒಂದು ಸೀಕ್ರೆಟ್ ರಿಪೋರ್ಟ್ ಹೋಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಬರುತ್ತಾ ಅನ್ನುವಂಥ ಅನುಮಾನವನ್ನ ಹುಟ್ಟಾಕಿದೆ ಮತ್ತು ಸಿದ್ದರಾಮಯ್ಯ ಅವರ ಹಿತ ಕಾಯಲಿಕ್ಕೋಸ್ಕರ ರೂಪಿಸಿರುವಂತಹ ರಿಪೋರ್ಟ್. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಕುರ್ಚಿ ಕದನ ಈಗ ಇನ್ನೊಂದು ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಬರುತ್ತಾ ಅನ್ನುವಂಥ ಅನುಮಾನವನ್ನ ಹುಟ್ಟಾಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಒಂದು ಸೀಕ್ರೆಟ್ ರಿಪೋರ್ಟ್ ಹೋಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಏನದು ಸೀಕ್ರೆಟ್ ರಿಪೋರ್ಟ್, ಯಾವ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅನ್ನುವಂಥದ್ದನ್ನು ನೋಡೋದಾದ್ರೆ, ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ಜಾತಿಯ ಜನ ಎಷ್ಟು ಇದ್ದಾರೆ, ಅವರು ಯಾರ ಪರವಾಗಿ ಮತ ಚಲಾಯಿಸ್ತಾರೆ, ಹೇಗಿದೆ ಅದರ ಚಿತ್ರಣ, ಇದು ಮುಂದಿನ ಚುನಾವಣೆ ಮೇಲೆ ಏನು ಪರಿಣಾಮ ಬೀರ್ಬೋದು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತಹ ಸೀಕ್ರೆಟ್ ರಿಪೋರ್ಟ್. ಈ ರಿಪೋರ್ಟನ್ನು ಯಾರು ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಕಳಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇಲ್ಲ, ಖಚಿತ ಆಗ್ತಾ ಇಲ್ಲ. ಕೆಲವು ಅನುಮಾನಗಳಿದ್ದಾವೆ. ಅನುಮಾನಗಳಿರೋ ಕಾರಣಕ್ಕೋಸ್ಕರ ಅದರ ಆ ಹೆಸರುಗಳನ್ನು ನಾನು ಹೇಳಲ್ಲ. ಉಳಿದಂತೆ ಸೀಕ್ರೆಟ್ ರಿಪೋರ್ಟ್ ಹೋಗಿದೆ ಅನ್ನೋದು ಮಾತ್ರ ಖಚಿತವಾಗಿದೆ. ಅದರಿಂದಾಗಿ ಈಗ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂತಹ ಕುತೂಹಲ ಕೂಡ ಹುಟ್ಕೊಂಡಿದೆ. ಮೂವತ್ತನೇ ತಾರೀಕು ಬಹುತೇಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು D C M D K Shivakumar ಇಬ್ಬರನ್ನು ಕರೆದು ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಸಭೆಯನ್ನು ಮಾಡ್ತಾರೆ, ಸಮಾಲೋಚನೆ ನಡೆಸ್ತಾರೆ, ಒಟ್ಟಿಗೆ ಸಮಾಲೋಚನೆ ನಡೆಸ್ತಾರೆ, ಪ್ರತ್ಯೇಕವಾಗಿ ಕೂಡ ಮಾತುಕತೆಯನ್ನ ನಡೆಸ್ತಾರೆ, ಅಂತಿಮವಾಗಿ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಆದರೆ ಅದಕ್ಕೂ ಮೊದಲು ಈ ಸೀಕ್ರೆಟ್ ರಿಪೋರ್ಟ್ ಬಗ್ಗೆ ಹೈಕಮಾಂಡ್ ನಾಯಕರು ಅಂದರೆ ರಾಹುಲ್ ಗಾಂಧಿ, ಕೆ ಸಿ ವೇಣುಗೋಪಾಲ್, ಸುರ್ಜೇವಾಲಾ, ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ ಇವರುಗಳು ಸಮಾಲೋಚನೆ ನಡೆಸಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಆ ನಂತರದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಕರೆಸ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ಹೇಳ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಆ ರಿಪೋರ್ಟ್ ಏನಪ್ಪಾ ಅಂತಂದರೆ, ನಾನು ಆಗಲೇ ನಿಮಗೆ ಹೇಳಿದೆ, ಜಾತಿವಾರು ಯಾವ್ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಜಾತಿಯ ಜನ ಇದ್ದಾರೆ, ಅವರು ಯಾವ ಪರವಾಗಿ ಮತ ಚಲಾಯಿಸ್ತಾರೆ ಅಂತ. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಸರಿಸುಮಾರು ನೂರ ಎಂಬತ್ತು ಕ್ಷೇತ್ರಗಳಲ್ಲಿ ಅಹಿಂದ ಮತದಾರರು ನಿರ್ಣಾಯಕ ಅನ್ನುವಂಥ ರಿಪೋರ್ಟ್ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕೈ ಸೇರಿದೆ.
ಅದರಲ್ಲಿ ಎಷ್ಟು ಕ್ಷೇತ್ರಗಳಲ್ಲಿ ಎಷ್ಟು ಪರ್ಸೆಂಟೇಜ್ ಅನ್ನುವಂಥ ಒಂದು ಪ್ರತ್ಯೇಕವಾದಂತಹ ಟೇಬಲನ್ನು ಮಾಡಿ ಹೈಕಮಾಂಡ್ ನಾಯಕರಿಗೆ ಅದನ್ನು ಕಳಿಸ್ಕೊಡಲಾಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಆ ಟೇಬಲ್ ಪ್ರಕಾರ ಐದು ಕ್ಷೇತ್ರಗಳಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಮಂದಿ ಮತದಾರರು ಅಹಿಂದ ವರ್ಗದವರು. ನಲವತ್ತೆರಡು ಕ್ಷೇತ್ರಗಳಲ್ಲಿ ಶೇಕಡ ಎಂಬತ್ತಕ್ಕಿಂತನೂ ಹೆಚ್ಚು ಮತದಾರರು ಅಹಿಂದ ವರ್ಗದವರು. ಸೊ ಎಂಬತ್ಮೂರು ಕ್ಷೇತ್ರಗಳಲ್ಲಿ ಶೇಕಡ ಎಪ್ಪತ್ತಕ್ಕಿಂತಲೂ ಜಾಸ್ತಿ ಮತದಾರರು ಅಹಿಂದ ವರ್ಗದವರು. ನೆಕ್ಸ್ಟ್ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚು ಮತದಾರರು ಅಹಿಂದ ವರ್ಗದವರು ಅಂತ. ಇವೆಲ್ಲವನ್ನ ಒಟ್ಟುಗೂಡಿಸಿದ್ರೆ ನೂರ ಎಂಬತ್ತೊಂದು ಕ್ಷೇತ್ರಗಳಲ್ಲಿ ಅಹಿಂದ ಮತದಾರರೇ ಅಲ್ಟಿಮೇಟ್, ಅವರೇ ನಿರ್ಣಾಯಕ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ನೂರ ಎಂಬತ್ತೊಂದು ಕ್ಷೇತ್ರಗಳಲ್ಲಿ ಅಹಿಂದ ಮತದಾರರೇ ನಿರ್ಣಾಯಕ ಅನ್ನುವಂತಹ ರಿಪೋರ್ಟ್ ಹೈಕಮಾಂಡ್ ಕೈ ಸೇರಿದೆ. ವೀಕ್ಷಕರೇ, ಡೌಟೇ ಬೇಡ, ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಡೆಯಿಂದ ತಯಾರಾಗಿರುವಂತಹ ರಿಪೋರ್ಟ್. ಒಂಬತ್ತೊಂದು ಕ್ಷೇತ್ರಗಳಲ್ಲಿ ಅಹಿಂದ ಮತದಾರರೇ ನಿರ್ಣಾಯಕ ಅನ್ನುವಂತಹ ಸಂಗತಿ ಅಥವಾ ಈ ಮಾಹಿತಿ ಉತ್ಪ್ರೇಕ್ಷೆಯಿಂದ ಕೂಡಿದೆ ಅಂತ ಅಂದ್ಕೊಳ್ಬೋದು. ಆದರೆ ಕಡೆ ಪಕ್ಷ ಇದರಲ್ಲಿ ಅರ್ಧ ಅಂತ ಅಂದ್ಕೊಂಡ್ರೆ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಾದರೂ ಅಹಿಂದ ಮತದಾರರು ನಿರ್ಣಾಯಕ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇದು ಬಹುಶಃ ಸಿದ್ದರಾಮಯ್ಯ ಅವರಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದು. ಜಾತಿವಾರು ಫಾರ್ ಎಕ್ಸಾಂಪಲ್ ಕುರುಬರು, ಒ ಬಿ ಸಿಗಳು, Muslims, S C, S T ಇವೆಲ್ಲವೂ ಕೂಡ ಹೇಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾವೆ ಅನ್ನುವಂಥ ರಿಪೋರ್ಟ್ ಅನ್ನ ಹೈಕಮಾಂಡ್ಗೆ ಕಳಿಸಲಾಗಿದೆ. ಅದರಲ್ಲಿ ಬೇರೆಲ್ಲನ್ನೂ ಬಿಡಿ, ಸಿದ್ದರಾಮಯ್ಯ ಪರವಾಗಿ ಕುರುಬ್ರಂತೂ ಇದ್ದಾರೆ, ಇದ್ರಾಗ ಅನುಮಾನ ಇಲ್ಲ. ಮುಸ್ಲಿಮ್ಸ್ ಇದ್ದಾರೆ, ಇದ್ರಾಗ ಅನುಮಾನ ಇಲ್ಲ. ಮತ್ತೆ ಎಸ್ ಸಿ ರೈಟ್ನಲ್ಲೂ ಕೂಡ ಬಹುತೇಕ ಜನ ಸಿದ್ದರಾಮಯ್ಯ ಪರವಾಗಿದ್ದಾರೆ. ಸೊ ಇದನ್ನೆಲ್ಲ ತೆಗೆದುಕೊಂಡ್ರೆ ನಾನಾಗಲೇ ಹೇಳ್ದಂಗೆ ಮಿನಿಮಮ್ ತೊಂಬತ್ತು ಕ್ಷೇತ್ರಗಳಲ್ಲಿ ಸಿದ್ದರಾಮಯ್ಯ ನಿರ್ಣಾಯಕ. ಕಷ್ಟ ಆಗಬಹುದು ಸಿದ್ದರಾಮಯ್ಯ ಅವರನ್ನ ನಗಣ್ಯ ಮಾಡಲಿಕ್ಕೆ, ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಕೆಳಗಿಳಿರಿ ಅಂತ ಹೇಳಲಿಕ್ಕೆ. ಉಳಿದಂತೆ ಈಗ ಡಿ ಕೆ ಶಿವಕುಮಾರ್ ಅವರ ವಿಷಯಕ್ಕೆ ಬರೋದಾದ್ರೆ, ಈಗ ಅವ್ರ ಪರವಾಗಿ ಒಕ್ಕಲಿಗ ಸ್ವಾಮೀಜಿಗಳು ಮಾತನಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹೇಳ್ತಿದ್ದಾರೆ. ಒಕ್ಕಲಿಗ ಸಂಘ ಕೂಡ ಅದೇ ರೀತಿಯಲ್ಲಿ ಮಾತನಾಡ್ತಿದೆ. ಒಕ್ಕಲಿಗ ಸಮುದಾಯ ಒಂದನ್ನೇ ನೆಚ್ಕೊಂಡ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನಾ? ಡಿ ಕೆ ಶಿವಕುಮಾರ್ ನಾನು ಇದೊಂದು ಮಾತ್ರ ಮಾತ್ರ ಸಂಪೂರ್ಣವಾಗಿ ನನ್ನ ಮಾತು, ನನ್ನ ಅಭಿಪ್ರಾಯ ಏನ್ ಹೇಳ್ತೀನಿ ಅಂದ್ರೆ, ಎಲ್ಲಿಯವರೆಗೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ನಾಯಕ ಅಂತ ಅನ್ನಿಸ್ಕೊಳ್ಳಲ್ವೋ ಅಲ್ಲಿವರೆಗೆ ಅವರು ಮುಖ್ಯಮಂತ್ರಿ ಆಗೋದು ಕಷ್ಟ.
ಕೇವಲ ಒಕ್ಕಲಿಗ ನಾಯಕ ಅಂತ ಅನ್ನಿಸ್ಕೊಂಡ್ರೆ ಮುಖ್ಯಮಂತ್ರಿ ಆಗೋದು ನನ್ನ ಪ್ರಕಾರ ದುರ್ಲಭ. ಸಪೋರ್ಟ್ ಮಾಡ್ತಿದೆ, ಒಂದು ಸಪೋರ್ಟಿಂಗ್ ಸಿಸ್ಟಮ್ ಅಂತ ಅನ್ನೋದು ಬೇಕಲ್ಲ ಕಾಂಗ ಇದರಲ್ಲಿ ಪಾಲಿಟಿಕ್ಸಲ್ಲಿ. ಅದು ಡಿ ಕೆ ಶಿವಕುಮಾರ್ ಪರವಾಗಿ ಇದೆಯಾ? ಡಿ ಕೆ ಶಿವಕುಮಾರ್ ಪರವಾಗಿ ಸಪೋರ್ಟಿಂಗ್ ಸಿಸ್ಟಮ್ ಆಗಿ ಇರೋದು ದುಡ್ಡಿರ್ಬೋದು, ಅಥವಾ ಅವರ ಪಕ್ಷ ಇರ್ಬೋದು, ಪಕ್ಷ ಅಂತ ಅವ್ರು ಹೇಳ್ಕೊಬೋದು, ಮತ್ತು ಈಗ ಜಾತಿ ಇರ್ಬೋದು. ಆದರೆ ಅದಕ್ಕೂ ಮೀರಿದ ಸಪೋರ್ಟಿಂಗ್ ಸಿಸ್ಟಮ್ ಸಿದ್ದರಾಮಯ್ಯ ಕಡೆ ಇದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ? ಅದು ಒಂದು ಒಂದು ಬ್ರಾಡರ್ ಕ್ಯಾನ್ವಾಸ್, ಅಹಿಂದ ಎನ್ನುವಂತಹ ಕ್ಯಾನ್ವಾಸ್, ಅದು ಸಿದ್ದರಾಮಯ್ಯ ಅವ್ರ ಬಳಿ ಇದೆ ಅಂತ ಅನ್ನಿಸ್ತಿದೆ. ನಾನು ಆಗಲೇ ಹೇಳಿದ್ರೆ ತೊಂಬತ್ತು ಕ್ಷೇತ್ರಗಳು ಅಂತ ಅನ್ ಅನ್ಕೊಂಡಾಗ ಆಬ್ವಿಯಸ್ಲಿ ಹೈಕಮಾಂಡ್ ಮೀನಾಮೇಷವನ್ನು ಎಣಿಸ್ಬೇಕಾಗತ್ತೆ, ಒಂದಲ್ಲ ನಾಲ್ಕು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಹಾಗನ್ಬಿಟ್ಟು ಸಿದ್ದರಾಮಯ್ಯನ ಏನು ಇನ್ನು ಇನ್ನೂ ನೂರು ವರ್ಷ ಉಳ್ಸೋಕ್ಕಾಗಲ್ಲ, ಅವ್ರನ್ನೇ ಮುಖ್ಯಮಂತ್ರಿ ಮಾಡೋಕ್ಕಾಗಲ್ಲ, ಭವಿಷ್ಯದ ನಾಯಕರನ್ನ ನೋಡಲೇಬೇಕಾಗತ್ತೆ, ಭವಿಷ್ಯವನ್ನು ಕೂಡ ಪರಿಗಣಿಸ್ಬೇಕಾಗತ್ತೆ. ಬಟ್ ಸ್ಟಿಲ್ ಈಗ ಈ ಸಂದರ್ಭದಲ್ಲಿ ದಿಢೀರನೆ ಆ ಜಾಗವನ್ನು ಖಾಲಿ ಮಾಡಿಸ್ಲಿಕ್ಕೆ ಆಗತ್ತಾ? ಪ್ರಾಕ್ಟಿಕಲಿ ಸಾಧ್ಯ ಆಗತ್ತಾ? ಪೊಲಿಟಿಕಲಿ ಅದು ಕರೆಕ್ಟ್ ಅಂತ ಅನ್ನಿಸ್ಕೊಳುತ್ತಾ? ಈ ಪ್ರಶ್ನೆಗಳು ಇದಾವೆ. ಅದರಿಂದಾಗಿ ಈ ಸೀಕ್ರೆಟ್ ರಿಪೋರ್ಟ್ ನನಗೆ ಭಾಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ನಿಮಗೆ ವಿಡಿಯೋ ಇಷ್ಟ ಆದರೆ Bookanakere Diary ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ನೀವು ಆ ಜಾತಿ ಕನ್ನಡಕ ಅಥವಾ ಪೂರ್ವಾಗ್ರಹ ಪೀಡಿತ ಮನಸ್ಸನ್ನು ಬಿಟ್ಟು ನೀವೇನೇ ಹೇಳಿದ್ರು ಅದಕ್ಕೆ ಸ್ವಾಗತ. ಮತ್ತು ಅದನ್ನು ನಾನು ಕೂಡ ನೆಕ್ಸ್ಟ್ ವಿಡಿಯೋಗಳಲ್ಲಿ ಕರೆಕ್ಷನ್ ಹಾಕ್ಕೊಳ್ತೀನಿ. ಜೊತೆಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ಬಿ ವಿಡಿಯೋನ ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.